ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಕೇಳುಗರಿಗೆಲ್ಲ ನಮಸ್ಕಾರಗಳು. ಡಾಕ್ಟರ್ BR Ambedkar ಅವರ ಬರಹಗಳು ಮತ್ತು ಅವರ ವಿಚಾರಗಳಿಂದ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಮಾಲಿಕೆಯಲ್ಲಿ ಇಂದು ನಾವು ಶ್ರೀ ವಿಜಯನಗರ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಬಳ್ಳಾರಿಯಲ್ಲಿ ಕುಲಸಚಿವರಾಗಿರುವಂತಹ ಶ್ರೀ SN Rudresh ಅವರ ಜೊತೆಯಲ್ಲಿದ್ದೇವೆ. ರುದ್ರೇಶ್ ಅವರು ಕುವೆಂಪು ವಿಶ್ವವಿದ್ಯಾಲಯದಲ್ಲಿ 94ರಿಂದ 96ರವರೆಗೆ ಕನ್ನಡ ಭಾರತಿಯಲ್ಲಿ ಸ್ನಾತಕೋತ್ತರ ಕನ್ನಡ MA ಪದವಿಯನ್ನು ವ್ಯಾಸಂಗ ಮಾಡಿ ರ್ಯಾಂಕ್ ವಿಜೇತರಾದಂಥವರು. ಕೆಲ ಕಾಲ ಅವರು ಮೈಸೂರಿನಲ್ಲಿ ಪತ್ರಕರ್ತರಾಗಿ ಸೇವೆ ಸಲ್ಲಿಸಿದಂಥವರು, ಅತಿಥಿ ಅಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದಂಥವರು, ಕೃಷಿಕರಾಗಿ ಕಾರ್ಯನಿರ್ವಹಿಸಿದಂಥವರು. ತದನಂತರ KS ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ತಹಸೀಲ್ದಾರರಾಗಿ ಸೇವೆಯನ್ನು ಆರಂಭಿಸಿದಂಥ ರುದ್ರೇಶ್ ಅವರು AC ಆಗಿ, ADC ಆಗಿ ಶಿವಮೊಗ್ಗ, ಹಾವೇರಿ, ಬೆಂಗಳೂರು ಮೊದಲಾದ ಕಡೆಗಳಲ್ಲಿ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ ಈಗ ಪ್ರಸ್ತುತ ವಿಜಯನಗರ ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾಲಯದಲ್ಲಿ ಕುಲಸಚಿವರಾಗಿ ಕಾರ್ಯನಿರ್ವಹಿಸ್ತಿರುವಂಥವರು. ಪಾದರಸದಂತೆ ಆಕ್ಟಿವ್ ಆಗಿರುವಂಥ ರುದ್ರೇಶ್ ಅವರು ಬಾಲ್ಯದಿಂದಲೂ ಕೂಡ ತುಂಬ ಆತ್ಮಸ್ಥೈರ್ಯದಿಂದ ಕಾರ್ಯನಿರ್ವಹಿಸ್ತಾ ಬಂದಿರುವಂಥ ಮಾದರಿ ವ್ಯಕ್ತಿತ್ವದವರು. ಮೂಲತಃ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಚಿಕ್ಕಜಾಜೂರು ಸಮೀಪದ ಕೊಡಗವಳ್ಳಿ ಗ್ರಾಮದ ನಾಗೇಂದ್ರಪ್ಪ ಬಸಮ್ಮ ದಂಪತಿಗಳ ಮಡಿಲಲ್ಲಿ ಜನಿಸಿದಂಥವರು. ಹುಟ್ಟೂರಿನಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು, ಪದವಿ ಪೂರ್ವ ಶಿಕ್ಷಣವನ್ನು ಚಿಕ್ಕಜಾಜೂರಿನಲ್ಲಿ, ಹೊಳಲ್ಕೆರೆಯಲ್ಲಿ ಪದವಿ ಶಿಕ್ಷಣವನ್ನು ಪಡೆದಂಥವರು. ನಮ್ಮ ಮನೆ ಮುಂದೆ ನೀರು ನಿಂತುಬಿಟ್ಟಿದೆ, ಸರಿಪಡಿಸೋಕ್ಕೆ ನೀವು ಆದೇಶ ಮಾಡಿ ಅಂತ ದೂರು ಕೊಡ್ತಾರೆ. ಎಲ್ಲಿ ನೀರು ನಿಂತಿದೆಯಾ ಅಲ್ಲಿ ಹೋಗಿ ಅವರಿಗೆ ಇವರೇ ಅಧಿಕಾರಿ ಅನ್ನೋದು ಆ ಮನೆಯವ್ರಿಗೆ ಗೊತ್ತಿರಲ್ಲ, ದೂರು ಕೊಟ್ಟು ಬಂದಿರ್ತಾರೆ. ಅಲ್ಲೋಗಿ ಅವ್ರ ಮನೆಯಿಂದಲೇ ಚಲಿಕಿಸ್ಕೊಂಡು ಇವರೇ ಚರಂಡಿಯನ್ನು ಕ್ಲೀನ್ ಮಾಡಿ ಎಲ್ಲಿ ಬಟ್ಟೆಗಳನ್ನೆಲ್ಲ ಹಾಕಿ ತಮ್ಮ ಪೈಪಲ್ಲಿ ನೀರು ಕಟ್ಟುವಂತೆ ಮಾಡಿದಾರೋ ಅದನ್ನು ಅವ್ರಿಗೆ ತೋರಿಸ್ತಾರೆ. ಹಾಗೆಯೇ ಅಲ್ಲೊಂದು ವಿದ್ಯಾರ್ಥಿ ಆರೋಗ್ಯ ಸರಿ ಇಲ್ಲ ಅಂತ ತುಂಬ ಚಡ್ಪಡಿಸ್ತಾ ಇದ್ದರೆ ತಾವು ಹೋಗುವಂಥ ಕಾರನ್ನೇ ಆ ವಿದ್ಯಾರ್ಥಿಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಂತ ಹೇಳಿ ತಾವು ಆಟೋದಲ್ಲಿ ಮನೆಗೆ ಹೋಗ್ತಾರೆ. ಈ ಥರದ ಅಪರೂಪದ ವ್ಯಕ್ತಿತ್ವನ್ನುಳ್ಳಂಥ ಅಪರೂಪದ ಅಧಿಕಾರಿ, ದಕ್ಷ ಅಧಿಕಾರಿ, ಒಂದು ಸ್ಫೂರ್ತಿದಾಯಕವಾದಂಥ ಸಾಧನೆಯನ್ನು ಮಾಡಿರುವಂಥ ವಿಶಿಷ್ಟತೆಯನ್ನು ಹೊಂದಿರುವಂಥ SN Rudresh ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ರುದ್ರೇಶ್ ಸರ್, ತಮಗೆ ಹೃದಯಪೂರ್ವಕವಾದ ಸ್ವಾಗತ ಮತ್ತು ನಮಸ್ಕಾರಗಳು ಸರ್.
ಗೆಳೆಯ ಸಿದ್ದೇಶ್ ಅವರಿಗೆ ನಮಸ್ಕಾರ. ಮಾಸ್ಟರ್ ಡಿಗ್ರಿಯಲ್ಲಿ ಒಂದು ವಿಚಾರ ಏನು ಅಂದರೆ, ನಾನಿಲ್ಲಿ ಓದುವಾಗ ನನ್ನ ಜೂನಿಯರ್ ಆಗಿ ಸಿದ್ದೇಶ್ ಅವರು ಇಲ್ಲಿ ಜೊತೆಯಲ್ಲಿದ್ದರು. ನಾವಿಬ್ಬರು ಜೊತೆಗಾರರು, ಆತ್ಮೀಯತೆಯಿಂದಿದ್ವಿ.
ಹೌದು.
ಈ ದಿವಸ ಮತ್ತೆ ಕೂಡಿದ್ದೀವಿ.
ಹೌದು ಸರ್, ನಿಜವಾಗ್ಲೂ ನನಗೆ ಬಹಳ ಖುಷಿಯಾಗುತ್ತೆ ನಿಮ್ಮ ಮಾದರಿಯಾದಂಥ ಒಂದು ಆದರ್ಶ ಮತ್ತು ಅನುಕರಣೀಯವಾದಂಥ ಸಾಧನೆ ಮಾಡ್ತಿರೋದಕ್ಕೆ.
ನಮಸ್ಕಾರ ಸಿದ್ದೇಶ್.
ನಿಜವಾಗ್ಲೂ ಸರ್, ತಾವು ಬಾಲ್ಯದಿಂದಲೂ ಕೂಡ ಇವತ್ತಿನವರೆಗಿನ ನಿಮ್ಮ ಆ ಬದುಕನ್ನು ಅವಲೋಕಿಸಿದರೆ ನಿಮಗೆ ಒಂದಲ್ಲ ಒಂದು ರೀತಿಯಾದಂಥ ಡಾಕ್ಟರ್ BR Ambedkar ಅವರ ಪ್ರಭಾವ ಆಗಿದೆ ಅನ್ನುವಂಥದ್ದು. ಹಾಗಾಗಿ ನಿಮ್ಮ ಬದುಕಿನಲ್ಲಿ ಡಾಕ್ಟರ್ BR Ambedkar ಅವರ ವಿಚಾರಧಾರೆ, ಅವರ ವಿಚಾರಗಳು ಯಾವಾಗ ಪ್ರವೇಶ ಪಡೆದು, ಅದು ಹೇಗೆ ಪಡೆದು ಸರ್?
ಆ್ಯಕ್ಚುಲಿ ನಾನು ಪ್ರೈಮರಿ ಶಾಲೆಯಲ್ಲಿ ಓದುವಾಗ ಅಥವಾ ಮಿಡಲ್ ಸ್ಕೂಲಲ್ಲಿ ಓದುವಾಗ ಯಾವುದೇ ಪ್ರಭಾವಗಳು ಇರಲಿಲ್ಲ. 8ನೇ ತರಗತಿಯಲ್ಲಿ ಚಿಕ್ಕಜಾಜೂರಲ್ಲಿ ಓದುವಾಗ ಸಮತೆಯ ಶಿಲ್ಪಿ ಅಂತ ಹೇಳಿ ಒಂದು ಸಿಲೆಬಸ್ ಇಟ್ಟಿದ್ದು. ಸುಮಾರು 50 ಪೇಜಿನ ಸಿಲೆಬಸ್ ಅಷ್ಟೇ ಅದು. ತುಂಬ ಅರ್ಥಗರ್ಭಿತವಾದಂಥ ಬರವಣಿಗೆ. ಅವ ರುದ್ರಮುನಿ ಅಂತ ಹೇಳಿ ನಮಗೆ ಪಾಠ ಮಾಡ್ತಕ್ಕಂಥ ಹೈಸ್ಕೂಲ್ ಟೀಚರ್ ಬಹಳ ಚೆನ್ನಾಗಿ ಮಾಡ್ತಾಯಿದ್ರು.
ಹ್ಞೂ
ಆ ಪಾಠ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ಮಕ್ಕಳ ಮನಸ್ಸಿನಲ್ಲಿ ಕಣ್ಣೀರು ಬಂದವು.
ಹ್ಞೂ
ಆವಾಗ ಭಾರತದಲ್ಲಿ ಜಾತಿ ವ್ಯವಸ್ಥೆ, ಧಾರ್ಮಿಕ ಕಂದಾಚಾರಗಳ ವ್ಯವಸ್ಥೆಯ ಸಂದರ್ಭದಲ್ಲಿ ವೇದಗಳ ಕಾಲದಿಂದ ಅಲ್ಲಿವರೆಗೂ ಏನೇನೆಲ್ಲ ನಡೀತು ಅನ್ನೋದನ್ನ ಬಹಳ ಚೆನ್ನಾಗಿ ಒಂದು 3 ತಿಂಗಳು ಆ ಪಾಠವನ್ನು ಮಾಡಿದರು ಅವರು.
ಹ್ಞೂ
ಅವತ್ತೇ ನಾನು ಜಾತಿ ಮತ್ತು ಧರ್ಮದಿಂದ ಹೊರಬಂದೆ. ಭಾರತೀಯನಾಗಿ ಅವತ್ತಿನಿಂದ ನಾನು ಇದ್ದೀನಿ. ಅದನ್ನು ಬಹಳ ಎದೆ ಮುಟ್ಕೊಂಡು ಧೈರ್ಯದಿಂದ, ಆತ್ಮಸ್ಥೈರ್ಯದಿಂದ ಹೇಳ್ಕೊಳ್ತೀನಿ. ನನಗೆ ಅವತ್ತು ಸಮತೆಯ ಶಿಲ್ಪಿ ಪಾಠ ಒಂದು ಜಾತೀಯತೆ ಧರ್ಮದಿಂದ ಆಚೆಗೆ ಬಂದಿದ್ದು. ಎರಡು, ನಾನು ಸಹ ಒಂದು ಬಡ ಕುಟುಂಬದಿಂದ ಬಂದಂಥವನು, ಗುಡಿಸಲಲ್ಲಿದ್ದಂಥವನು, ಆಮೇಲೆ ಸಣ್ಣ ಮನೆ ಕಟ್ಕೊಂಡು ಆಶ್ರಯ ಮನೆಯನ್ನು ಪಡ್ಕೊಂಡು ಬಂದಂಥವನು. ನಾನು ಇವತ್ತಿನ ಈ ಸ್ಥಾನಕ್ಕೆ ಬರಲಿಕ್ಕೆ ಬಹುಮುಖ್ಯವಾದ ಕಾರಣ ಮೊದಲ ಗುರು ನನಗೆ ಅಂಬೇಡ್ಕರ್, ಸಮತೆಯ ಶಿಲ್ಪಿ.
ವಾಹ್, ಓಹೋ,
ಯಾಕಂದರೆ ಅಂಬೇಡ್ಕರನ್ನು ಓದುವವರು ಒಂದು ಅರ್ಥ ಮಾಡ್ಕೋಬೇಕು, ಯಾವಾಗಲೂ ದಲಿತರಿಗೆ ಮಾತ್ರ ಸೀಮಿತ ಅಲ್ಲ ಅಂಬೇಡ್ಕರ್.
ಕರೆಕ್ಟ್,
ದಲಿತರಿಂದ ಬ್ರಾಹ್ಮಣರವರೆಗೂ ಯಾರು ಬಡತನದಲ್ಲಿದ್ದಾರೆ, ಯಾರು ಅವಮಾನಕ್ಕೊಳಗಾಗಿದ್ದಾರೆ, ಪ್ರತಿಯೊಂದು ಜಾತಿಯಲ್ಲಿ ಯಾರು ತುಳಿತಕ್ಕೊಳಗಾಗಿದ್ದಾರೆ. ಎಷ್ಟೋ ಜನ ಒಂದು ಶ್ರೀಮಂತರಿಂದ ಬಡವ್ರನ್ನ ಒಂದು ದೂರ ಇಟ್ಟಾರೆ, ಅಥವಾ ಸಂಬಂಧಿಕರಲ್ಲೂ ಸಹ ಬಡವ ಶ್ರೀಮಂತ ಇರ್ತದೆ, ಅವ್ನ ಸಂಬಂಧದಲ್ಲೂ ಭಾಳ ಹತ್ತಿರದ ಸಂಬಂಧಿ ಆದರೂ ಶ್ರೀಮಂತರಿದ್ದರೆ ಅವ್ನು ಮಾತಾಡ್ಸೋದಿಲ್ಲ, ದೂರ ಇಟ್ಟಿರ್ತಾರೆ.
ಹೌದು.
ಅಂಥ ಸಂದರ್ಭದಲ್ಲಿ ಅಂಬೇಡ್ಕರ್ನ ನೆನಪು ಮಾಡ್ಕೋಬೇಕು.
ಹಾಂ ಹಾಂ,
ಯಾಕೆಂದರೆ ಎಷ್ಟೇ ತುಳಿತಕ್ಕೊಳಗಾದ, ಅವಮಾನಕ್ಕೊಳಗಾದಂಥವ್ರು ತಾವು ವಿದ್ಯಾಭ್ಯಾಸದ ಮೂಲಕ ಓದಿ ಮೇಲೆ ಬಂದು ತಮ್ಮನ್ನು ತಾವು ನಿರ್ಮಾಣ ಮಾಡ್ಕೊಳ್ಬೋದು ಅನ್ನುವಂಥದ್ದು ಕಲಿತಂಥ ಪಾಠ ನಾನು ಅಂಬೇಡ್ಕರ್.
ಅದಕ್ಕೆ ತಾವೇ ಸಾಕ್ಷಿಯಾಗಿದ್ದೀರಲ್ಲ ಸರ್.
ಅದಕ್ಕೆ ನಾನೇ ಸಾಕ್ಷಿ. ನನಗೆ ನನ್ನೂರಲ್ಲೂ ಸಹ ಅಥವಾ ನನ್ನ ಸುತ್ತಮುತ್ತ ಗಲಾಟೆಗಳಾದಾಗ, ನನಗೆ ಅವಮಾನಗಳಾದಾಗ ಇವನು ವಿದ್ಯಾಭ್ಯಾಸ ಮಾಡಬಾರ್ದು ಅಂಥೇಳಿ.
ಹ್ಞೂ ಓಹೋ
ಯಾಕೆಂದರೆ ಶೋಷಣೆ ಈಗಲೂ ಪ್ರತಿನಿತ್ಯ ನಡೀತಾನೆ ಇರ್ತೈತೆ.
ಓ ಓ
ಆ ನಡೆಯುವಂಥ ಸಂದರ್ಭದಲ್ಲಿ ಈಗಲೂ ಬಡ ಮಕ್ಕಳು ಓದುವಂಥ ಸಂದರ್ಭದಲ್ಲಿ, ಕೆಳಜಾತಿಯವರು ಓದುವಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಬರಬಾರ್ದು.
ಅಲ್ಲ, ತಮಗೆ ಜಾತಿ ಅವಮಾನ ಏನು ಆಗಿಲ್ಲ ಅಲ್ವಾ ಸರ್? ಆ ಥರದ್ದು ಬಡತನ, ಹೌದೌದು, ಕರೆಕ್ಟ್.
ಆ ಜಾತಿ ಅವಮಾನ ಆಗಲಿದ್ರೆ ಬಡತನದ ಅವಮಾನ ಸಿಕ್ಕಾಪಟ್ಟೆ ಆಗಿದೆ. ಅವ ನನಗೆ ನೆನಪಾಗ್ತದೆ ಅಂಬೇಡ್ಕರ್.
ಓಹೋ,
ನಾನು ಕಾರ್ಲ್ ಮಾರ್ಕ್ಸ್ ಓದ್ಕೊಂಡಿದ್ದು, ಎಲ್ಲ ಲೋಹಿಯಾ ಓದ್ಕೊಂಡ್ರು, ಜಯಪ್ರಕಾಶ್ ನಾರಾಯಣರು, ಗಾಂಧಿ ಎಲ್ಲರನ್ನೂ ಓದ್ಕೊಂಡ್ರು.
ಹ್ಞೂ
ಆವಾಗ ನನಗೆ ಹೆಚ್ಚು ನೆನಪಾಗೋದು ಅಂಬೇಡ್ಕರ್. ಯಾಕಂದರೆ ಅವನಿಗೆ ಸಿಕ್ಕಾಪಟ್ಟೆ ಅವಮಾನಗಳಾಗ್ತವೆ, ನೀರು ಕೊಡಲ್ಲ, ಗಾಡಿಯಿಂದ ತಳ್ತಾರೆ.
ಹೌದು ಹೌದು ಹೌದು.
ಆ ಸಂದರ್ಭದಲ್ಲಿ ಆ ಮನುಷ್ಯ ಒಂದೊಮ್ಮೆ ಸಿಟ್ಟಿಗೆದ್ದಿದ್ರೆ ಯಾರೋ ಹೋಗಿ ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟರು ಒಳಗಡೆ ಹಾಕ್ಬಿಡೋರು, ಅಂಬೇಡ್ಕರ್ ಬೆಳೀತಿದ್ದಿಲ್ಲ.
ಹಾಂ,
ಎಲ್ಲ ಅವಮಾನಗಳನ್ನು ಸಹಿಸಿ ಓದು ಓದು ಓದು.
ಹೌದು ಹೌದು.
ಭಾಳ ಚೆನ್ನಾಗಿ ಹೇಳ್ತಾನೆ, ಶಿಕ್ಷಣ, ಸಂಘಟನೆ, ಹೋರಾಟ, ಈ ಮೂರು ಕಾನ್ಸೆಪ್ಟ್, ಈ ಪರಿಕಲ್ಪನೆಯ ಒಳಗಡೆ ನಾವು ಬೆಳೆದಂಥವ್ರು.
ಹೋರಾಟ.
ಅವಾಗ ನಮ್ಗೆ ಎಷ್ಟೋ ಸಾರಿ ಸಿಟ್ಟು ಬಂದಾಗ ಒಂದ್ಸರಿ ನಕ್ಸಲೇಟ್ ನೆನಪಾಗ್ತಿದ್ರು, LTT ಅಂತವ್ರು ನೆನಪಾಗ್ತಿದ್ರು ನಾವು ಓದುವಾಗ. ಆದರೆ ಮತ್ತೊಮ್ಮೆ ಅಂಬೇಡ್ಕರ್ ವಾಪಸ್ ಬಂದುಬಿಡ್ತಿದ್ವಿ.
ಹಾಂ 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 ಹಾಂ
ಯಾಕೆ ಇಲ್ಲ ನೋಡಿ, ಅಂಬೇಡ್ಕರ್ ಎಷ್ಟು ಅವಮಾನ ಆಗಿದೆ, ಅದ್ರ ಮುಂದೆ ನಾವೆಲ್ಲ ಏನೂ ಅಲ್ಲ, ಝೀರೋ.
ಹಾಂ ಹೌದು.
ಹಾಗಾಗಿ ನಾವು ತಡ್ಕೋಬೇಕು, ಓದಬೇಕು.
ಎಸ್. ಹ್ಞೂ.
ಆ ಅವಮಾನದ ಒಳಗಡೆ ನಾವು ಸೈದ್ಧಾಂತಿಕವಾಗಿ ನಮ್ಮನ್ನು ನಾವು ತೊಡಗಿಸ್ಕೊಂಡು ಮೇಲೆ ಬರಬೇಕು.
ಅಂದರೆ ಅವಮಾನದಿಂದಲೇ ಸನ್ಮಾನಕ್ಕೆ ಪಾತ್ರರಾಗಬೇಕು ಅಂತ.
ಆವಾಗ ಸನ್ಮಾನಕ್ಕೆ ಪಾತ್ರರಾಗಬೇಕು ಅಂತೇಳಿ.
ಹೌದು.
ಇವತ್ತು ನೋಡಿ, ನಾನು ನನ್ನ ಊರ ಸೈಡೆ ಹೋದಾಗ, ಎಲ್ಲ ಹೋದಾಗ ಅದೇ ಯಾರು ಹೊಗಳಿದ್ರು, ಯಾರು ನನ್ನ ದೂರ ಇಟ್ಟಿದ್ರು, ಯಾರು ನನ್ನ ಸಂಬಂಧಿಕರು ಮಾತಾಡಿಸ್ತಲ್ಲ, ಎಲ್ಲರೂ ನನಗೆ ಭಾಳ ರೆಸ್ಪೆಕ್ಟ್ ಕೊಡ್ತಾರೆ.
ಹ್ಞೂ ಹ್ಞೂ. ಹೌದು.
ಯಾವ ಬಂದಪ್ಪ, ಚೆನ್ನಾಗಿದ್ದೀ ಅಂಥೇಳಿ ಮಾತಾಡಿಸ್ತಾರೆ.
ಹಾಂ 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 ಹಾಂ
ಅದು ಕಾರಣ ಯಾರು ಅಂದರೆ ಅದಕ್ಕೆ ಅಂಬೇಡ್ಕರ್.
ಹಾಂ.
ನೋಡಿ, ಇಡೀ ವಿಶ್ವ ಇವತ್ತು ಅಂಬೇಡ್ಕರ್ಗೆ ನಾಲೆಡ್ಜ್ is power, ಜ್ಞಾನದ ದಿನಾಚರಣೆಯನ್ನು ಆಚರಿಸ್ತಾ ಇದೆ.
ಹೌದು ಹೌದು. ಮಾಡ್ತೇವೆ. ಹೌದು.
ಈಗ ನಾವು ಒಂದು ಕಡೆ ಹೋದಂಥ ಸಂದರ್ಭದಲ್ಲಿ ನಮಗೂ ಸಹ ಅದೇ ಒಂದು ಸನ್ಮಾನಗಳು ನಮಗೆ ಸಿಗ್ತಾ ಇದ್ದಾವೆ.
ಗೌರವಗಳು ಹೌದು.
ಅದಕ್ಕೆ ನಾನು ಯಾವಾಗಲೂ ವಿದ್ಯಾರ್ಥಿಗಳ ನಡುವೆ ಇವತ್ತು ಕುಲಸಚಿವನಾಗಿ ಹೇಳ್ತಾ ಇರ್ತೀನಿ, ಅಥವಾ ಯಾರು ನನ್ನ ಭಾಷಣಕ್ಕೆ ಅಥವಾ ಒಂದೆರಡು ಮಾತಾಡಿ ಅಂತ ಕೇಳಿದಾಗ ಇದನ್ನೇ ಹೇಳ್ತೀನಿ, ನೀವು ಹಿಸ್ಟ್ರಿ ಕಲಿಬೇಕು, ಅದಕ್ಕೆ ಹಿಸ್ಟ್ರಿ ನೋಡಬೇಕು.
ಹಾಂ ಹಾಂ. ಹೌದು ಹೌದು.
ಅಂಬೇಡ್ಕರ್ನಂಥವ್ರು ಓದಬೇಕು, ಬುದ್ಧನ ಓದಬೇಕು, ಬಸವಣ್ಣನ ಓದಬೇಕು, ಗಾಂಧಿ ಓದಬೇಕು, ಲೋಹಿಯಾನ ಓದಬೇಕು, ಮಾರ್ಕ್ಸ್ ಓದಬೇಕು, ಜಯಪ್ರಕಾಶ್ ನಾರಾಯಣ ಓದಬೇಕು, ಮದರ್ ತೆರೇಸಾ ಓದಬೇಕು, ಪುಟ್ಟರಾಜ್ ಗವಾಯಿಗಳಂಥವ್ರನ್ನ ಓದಬೇಕು.
ಎಸ್.
ಯಾರಂಥವ್ರು ಓದ್ತಾರೋ ತಮ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚಿಸ್ಕೊಳ್ತಾರೆ, ಮತ್ತು ಕಾನ್ಫಿಡೆನ್ಸ್ ಬಿಲ್ಟಪ್ ಆಕತ್ತೆ.
ವಾಹ್. ಹಾಂ.
ಅವನು ಜಗತ್ತನ್ನು ಹೇಗೆ ಬೇಕಾದರೂ ಎದುರಿಸ್ತಾನೆ.
ವಾಹ್.
ನನಗೀಗಲೂ ಎಷ್ಟೆಲ್ಲ ಫೋನ್ಗಳು, ಒತ್ತಡಗಳು ಭಾಳ ಇದ್ದಾವೆ, ಸಿಕ್ಕಾಪಟ್ಟೆ ಒತ್ತಡಗಳು.
ಎಸ್. ಹಾಂ.
ಇವತ್ತು ಪ್ರಪಂಚ ಗೊತ್ತಿದೆ, 21 ಸೆಂಚುರಿ ಎಷ್ಟು ಒತ್ತಡಗಳ ನಡುವೆ, ಪೊಲಿಟಿಕಲ್ ಒತ್ತಡಗಳ ನಡುವೆ ಎಲ್ಲ ಇರ್ತದೆ.
ಹ್ಞೂ. ಹೌದು.
ಬಟ್ ನಮ್ಗೆ ಇಂಥವ್ರನ್ನೆಲ್ಲ ಓದಿರೋದ್ರಿಂದ, ಅದರಲ್ಲೂ ಅಂಬೇಡ್ಕರ್ನ ಸ್ಥೈರ್ಯ ನೋಡ್ತಾ ಇರೋದ್ರಿಂದ ಆರಾಮಾಗಿ ಈಸಿಯಾಗಿ ಹ್ಯಾಂಡಲ್ ಮಾಡ್ತೀವಿ.
ವಾಹ್.
ಆಯ್ತಪ್ಪ, ಇರಲಿ ಬಿಡು. ಹಾಂ ಹಾಂ
ಸರ್, ಈಗ ನೀವು ಮೊದಲಿಗೆ KS ಉತ್ತೀರ್ಣರಾಗಿ ತಹಸೀಲ್ದಾರಾಗಿ ನೇಮಕರಾಗ್ತೀರಿ. ಆ ತಹಸೀಲ್ದಾರಾಗಿ ಕಾರ್ಯನಿರ್ವಹಿಸಿದ್ರಲ್ಲ, ಅಂಬೇಡ್ಕರ್ ವಿಚಾರಧಾರೆಯನ್ನು ಇಟ್ಕೊಂಡೇ ತಾವು ಕರ್ತವ್ಯಕ್ಕೆ ನಿರ್ವಹಣೆ ಮಾಡಿದ್ರೆ ಅದರ ಪ್ರಸಂಗಗಳು ಯಾವುದಾದ್ರು ಹೇಳಿ ಸರ್.
ಎಸ್. ನನಗೆ ನೋಡಿ ಇವತ್ತು ಆ ಪ್ರಸಂಗಗಳು ನನಗೆ ಅಂಬೇಡ್ಕರ್, ಗಾಂಧಿ ಎಲ್ಲ ಓದಿರೋದ್ರಿಂದ ನನಗೆ ಇವತ್ತು ನಾನು ಯಾವಾಗಲೂ ನನ್ನ ಡೋರನ್ನು ಓಪನ್ ಇಟ್ಟಿರ್ತೀನಿ.
ಹ್ಞೂ ಹ್ಞೂ.
ಡೆಮೋಕ್ರಸಿ ಒಳಗಡೆ ಆಫೀಸರು ಒಬ್ಬ ಸೇವಕ, ಎಲ್ಲರೂ ಸೇವಕರೇ.
ಎಸ್. ಹಾಂ.
ಹಾಗಾಗಿ ಅದು ಜನರಿಂದ ನಾವು ಟ್ಯಾಕ್ಸ್ ಪಡ್ಕೊಂಡು ಅದರಿಂದ ಸಂಬಳ ಪಡ್ಕೊತಾ ಇರ್ತೀವಿ.
ಹ್ಞೂ.
ಹಾಗಾಗಿ ಅವ್ರಿಗೆ ವಿತೌಟ್ ಅಪ್ಲಿಕೇಶನ್ ವರ್ಕ್ ಮಾಡಬೇಕು ಅನ್ನೋದು ನಮ್ಮದು ಅಭಿಪ್ರಾಯ.
ಓ ಓಹೋ.
ಅಪ್ಲಿಕೇಶನ್ನೇ ತೊಗೋಬೋದು. ನಾನು ಭಾಳಷ್ಟು ಕಡೆ 99% ನಾನು ವಿತೌಟ್ ಅಪ್ಲಿಕೇಶನ್ನೇ ವರ್ಕ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ. ಹಾಂ.
ನನ್ನಲ್ಲೇ ಡಾಕ್ಯುಮೆಂಟ್ ಇದೆ, ನನ್ನಲ್ಲೇ ಎಲ್ಲವೂ ಇದೆ.
ಹ್ಞೂ.
ಅದು ಯಾಕೆ ಕೆಲಸ ಹೇಳಿದ್ರೆ ನೀನು ಬರ್ಕೋ, ನೀನೇ ಬರ್ಕೋ, ಆ ಡಾಕ್ಯುಮೆಂಟ್ ಹಾಕೋ, ಆ ಕೆಲಸ ಮುಗಿಸ್ಕೊಡು ಅಂತ ಹೇಳ್ತಾನೆ.
ವಾಹ್.
ಇವತ್ತು ನೀವು ಬಳ್ಳಾರಿ ವಿಶ್ವವಿದ್ಯಾಲಯದಲ್ಲಿ ನೋಡ್ಬೋದು, ಕುಲಸಚಿವರಾಗಿ ಎಷ್ಟೋ ಸರಿ ಒಂದು SR ಪಡ್ಕೊಳಕ್ಕೆ ಆಗ್ತಾಯಿರಲಿಲ್ಲ ಅಲ್ಲಿಯ ಪ್ರೊಫೆಸರ್ಸ್ಗಳು. ನನಗೆಲ್ಲ ಹೇಳ್ಬಿಟ್ಟು ನೀವು ಯಾವುದೋ ಅರ್ಜಿ ಕೊಡಬೇಡಿ, ನನ್ನ ಚೇಂಬರಿಗೆ ಬಂದು ನೀವು ಆರಾಮಾಗಿ ಜೆರಾಕ್ಸ್ ಮಾಡ್ಕೊಂಡು ಹೋಗಿ ಅಂಥೇಳಿ ಎಲ್ಲವನ್ನು ಮುಕ್ತವಾಗಿ ಇಟ್ಟಿದ್ದೀನಿ.
ಎಸ್. ಹೌದೌದೌದು.
ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ಇದರಲ್ಲಿ ಅವತ್ತಿನ ಕೆಲಸ ಅವತ್ತೇ ಮಾಡಿ ಮುಗಿಸಿ ಹೋಗುವಂಥದ್ದು.
ಹಾಂ
ಯಾರೇ ಬಂದು ಒಂದು ಕಡೆ ನಿಂತರೆ ಚೇಂಬರಲ್ಲಿ ನನಗೆ ಅದು ಕಸಿಮಿಸಿ ಆಗತ್ತೆ ಎರಡನೇ ಮೂರನೇ ಸಾರಿ.
ಹ್ಞೂ. ಓಹೋ.
Because the ಕಾರಣ ಯಾರು ಅಂದರೆ ಅಂಬೇಡ್ಕರ್ ಅಂತ.
ನಿಮ್ಮ ಪ್ರಾಮಾಣಿಕತೆ, ನಿಮ್ಮ ನಿಸ್ವಾರ್ಥವಾದಂಥ ಸೇವೆ, ಇದಕ್ಕೆಲ್ಲ ಅಂಬೇಡ್ಕರ್ ಅವರ ಪ್ರಭಾವ. ತಾವು AC ಆಗಿ, ADC ಆಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಜನಪರವಾಗಿ, ಸಮಾಜ ಪರವಾಗಿ ಮಾಡಿದಂಥ ಕೆಲವು ಪ್ರಸಂಗಗಳನ್ನು ಹೇಳ್ಕೊಳ್ಳಿ ಸರ್.
ಎಸ್, ಖಂಡಿತ ಜನಪರವಾಗಿದ್ದಂಥ ಕೆಲಸಗಳು. ಈಗ ಫಾರ್ ಎಕ್ಸಾಂಪಲ್ RTC ತಿದ್ದುಪಡಿ ಅಂತ ಕೆಲಸ, ನಾವು ಅದನ್ನು ಬರೀ ಆಕಾರ ಬಂದು old RTC new RTC ಇಟ್ಕೊಂಡು ನೇರವಾಗಿ ಆ ಒಂದು ಹಳ್ಳಿಗೆ ಒಂದು ಮ್ಯೂಟೇಷನ್ ಮಾಡೋದ್ರ ಮೂಲಕ 15-20 ಸಾವಿರ ಜನರ ರೈತರ ಸಮಸ್ಯೆಗಳನ್ನು ವಿತಿನ್ 3-4 ತಿಂಗಳಲ್ಲಿ ಬಗೆಹರಿಸಿದ್ವಿ.
ಹ್ಞೂ ಹ್ಞೂ ಹ್ಞೂ. ಅಬ್ಬಾ.
ಆ ರೈತರೆಲ್ಲ ಇವತ್ತು ನನಗೆ ಹಾನಗಲ್ಲಿಗೆ ಒಂದು ಸಾರಿ ಭೇಟಿ ನೀಡಿದೆ ನಾನು.
ಹ್ಞೂ
ಹಾನಗಲ್ ತಹಸೀಲ್ದಾರ್ ಇದ್ದಾಗ ಒಬ್ಬ ರೈತ ಚಪ್ಪಲಿ ಇಲ್ಲ, ಅರ್ಧ ಅಂಗಿ ಇದೆ, ಓಡಿ ಬಂದು ನನಗೆ ಎಳ್ನೀರು ಕೊಟ್ಟ.
ಹ್ಞೂ.
ಯಾಕಪ್ಪ ಅಂದೆ, ಇಲ್ಲ ಸರ್ ನೀವಿದ್ದಾಗ ನೇರವಾಗಿ ನಮಗೆಲ್ಲದಕ್ಕೂ ಅವಕಾಶ ಕೊಟ್ರಿ, ಮುಕ್ತವಾದ ಅವಕಾಶ ಕೊಟ್ಟರು.
ಹಾಂ.
ಆವಾಗ ನಮಗೆ ಎಷ್ಟು ನೀವು 10 ಕೋಟಿ ಇದ್ರೂ ಉಪಯೋಗ ಇಲ್ಲ, ಕಣ್ಣೀರಿನ ಆನಂದ ಬಾಷ್ಪ ಇದೆಯಲ್ಲ ಅದು ಬಹಳ ದೊಡ್ಡದು.
ಹೌದು, ಅದೇ ಸರ್, ಅದೇ ದೊಡ್ಡದು ಗೌರವ ಸರ್.
ಇವತ್ತು ವಿದ್ಯಾರ್ಥಿಗಳು ಒಬ್ಬ ನಾನು ನಡ್ಕೊಂಡು ಹೋಗ್ತಾ ಇದ್ದೆ ಅಲ್ಲಿ, ಕೊನೆಗೆ ಯಾವತ್ತು ಎಲ್ಲರನ್ನ ಅಡ್ಡಾಡ್ಕೊಂಡು ಕೊನೆಗೆ ಹೋಗಿ ಕಾರ್ ಹತ್ತಿದ್ದೀನಿ, ಓಡ್ ಬಂದು ಕತ್ತಲಲ್ಲಿ ಕಾಲಿಗೆ ಬಿದ್ದ. ಯಾಕೆ ಅಂತ ಎಬ್ಬಿಸ್ಕೊಂಡೆ. ಏನು ಅಂದರೆ ನಾನು ತುಂಬ ಕೆಟ್ಟೋಗಿದ್ದೆ, ನೀವು ನನಗೊಂದು ಬುದ್ಧಿ ಹೇಳಿ ನಾನು ಇವತ್ತು ನನ್ನ ತಂದೆ ತಾಯಿನ ನೆನಪು ಮಾಡಿಕೊಂಡೆ.
ಹ್ಞೂ ಹ್ಞೂ ಹ್ಞೂ.
ಆವಾಗ ನಾನು ಓದಿ ಇವತ್ತು ಮ್ಯಾಥಮೆಟಿಕ್ಸ್ MSc ಮುಗಿಸಿ ಹೊರಗೆ ಹೋಗ್ತಾಯಿದ್ದೀನಿ ತುಂಬ ಖುಷಿಯಿಂದ. ಅದಕ್ಕೆ ಅವತ್ತು ಎಲ್ಲರೂ ನನ್ನನ್ನು ಹೊರಗೆ ಹಾಕಕ್ಕೆ ನೋಡಿದ್ರು, ನಾನು ತಪ್ಪು ಮಾಡಿದ್ದಕ್ಕೆ ತಿದ್ಕೊಂಡು ತಿಳ್ಕೊಂಡು ಹೋಗಬೇಕು ಅಂತ ನನಗೆ ಬಂದು ನೀವೇ ಬುದ್ಧಿ ಹೇಳಿ ನನ್ನನ್ನು ಆ ಒಂದು ನೋಟಿಸು ಕೊಡ್ದಂಗೆ ಕಳಿಸಿದ್ರಿ ನೀವು. ಹಾಗಾಗಿ ನಾನು ಇವತ್ತಿನ ದಿವಸ ನನ್ನ ಶಿಕ್ಷಣವನ್ನು ಮುಗಿಸಿ ಒಂದು ಒಳ್ಳೆ ಬದುಕು ಕಂಡುಕೊಳ್ತೀನಿ ಅಂಥೇಳಿ ಕಣ್ಣೀರಾಗ್ತಾವೆ, ನಮಗೆ ಆದಂಥ ಖುಷಿ ಅದು.
ಸರ್, ಅಧಿಕಾರ ಎಂದರೆ ಅಹಂಕಾರ ಅಲ್ಲ.
ಅಲ್ಲ
ಅಧಿಕಾರ ಎಂದರೆ ಅಧೀನ ನೌಕರರ ಮೇಲೆ ದೌರ್ಜನ್ಯ ಎಸಗುವುದೂ ಅಲ್ಲ. ಅಧಿಕಾರ ಎಂಬುದು ಅನುಕೂಲಕ್ಕಾಗಿ. ಅದಕ್ಕೆ ನಿಜವಾಗ್ಲೂ ನೀವು ಸಾಕ್ಷಿಯಾಗಿ ಕೆಲಸವನ್ನು ಮಾಡ್ತಾ ಇದ್ರಿ.
ಅಲ್ಲ, ಅದೇ ನಾವು ಎಲ್ಲರೂ ಇರೋದು ಜನಸಾಮಾನ್ಯರಿಗೋಸ್ಕರ.
ಹ್ಞೂ ಸರ್. ಎಸ್.
ಪ್ರಜಾಪ್ರಭುತ್ವದಲ್ಲಿ ನಾನಾಗಲಿ ಅಥವಾ ಇನ್ನೊಬ್ಬರ ಆಯ್ಕೆ ಆಗಿರ್ತಕ್ಕಂಥ ಯಾರೇ ಆಗಿರಲಿ, ನಾವು ಅವರಿಗೋಸ್ಕರನೇ ಇರ್ತಕ್ಕಂಥದ್ದು.
ಹಾಂ ಸರ್. ಹಾಂ.
ಹಾಗಾಗಿ ಈಗ ನನ್ನ ಕುಲಸಚಿವನಾಗ ನನ್ನ ಕಸ್ಟಮರ್ ಯಾರು ಅಂದರೆ ನನ್ನ ವಿದ್ಯಾರ್ಥಿಗಳು.
ಹೌದೌದು.
ನಾನು ದಿನ ದಿನಕ್ಕೂ ಅವ್ರಿಗೆ ಹೆಚ್ಚು ಸೌಕರ್ಯ ಕೊಡಬೇಕು, ಹೆಚ್ಚು ಓದಲಿಕ್ಕೆ ಅವಕಾಶ ಕೊಡಬೇಕು, ಪ್ರತಿಯೊಂದು ಅವರ ಹತ್ತಿರಕ್ಕೆ ಸಿಗುವಂಗೆ ಮಾಡಬೇಕು. ಅದು ನಿಜವಾದಂಥ ಪ್ರಜಾಪ್ರಭುತ್ವ.
ಕಾಳಜಿ.
ಅಂಬೇಡ್ಕರ್ ಕಂಡಂಥ ಸಂವಿಧಾನದ ಮೂಲಕ ಕಂಡುಕೊಂಡಂಥ ಸತ್ಯನೂ ಅದೇನೇ ಕಾರಣ.
ಹಾಂ ಸರ್. ಅಧಿಕಾರ ಅಂದರೆ ಹೇಗಿರ್ಬೇಕಂತ ಅಂಬೇಡ್ಕರ್ ಏನು ತಿಳಿಸಿದ್ರು ಅದೇ ರೀತಿಯೇ ತಾವು ನಡ್ಕೊಳ್ತಾ ಇದೀವಿ ಸರ್. ತಾವು AC ಆಗಿ ಕೂಡ ಅದ್ಭುತವಾಗಿ ಕೆಲಸ ಮಾಡಿದ್ರಿ ಅಂತ ಅಲ್ಲಿನ ಭಾಗದ ಜನರೆಲ್ಲ ಹೇಳ್ತಿರ್ತಾರೆ ಸರ್.
ಖಂಡಿತ
ಹಾಗಾಗಿ ತಾವು ಅದರ ಒಂದು ಪ್ರಸಂಗ ಹೇಳಿ ಸರ್.
ಖಂಡಿತ ನಮಗೆ ಈಗ ನಾವು ಆ ಊರುಗಳಿಗೆ ಹೋಗ್ತೀವಲ್ಲ, ವಾಪಸ್ ಆ ಊರುಗಳಿಗೆ 13 ಜಿಲ್ಲೆ ಡ್ಯೂಟಿ ಮಾಡೀನಿ ನಾನು.
ಹ್ಞೂ ಸರ್. ಓ, ಯಾವ್ಯಾವ ಸರ್?
7 ಡಿಪಾರ್ಟ್ಮೆಂಟ್. ನಾನು ಫಸ್ಟು ಶಿವಮೊಗ್ಗ ರಸ್ತೆ ಅಗಲೀಕರಣದಲ್ಲಿ ನಾನು ಒಂದು ಭಾಗ.
ಹ್ಞೂ ಸರ್. ಹ್ಞೂ
ಆಮೇಲೆ next Haveri district Hangal taluk, Karwar district Sirsi, ಅಲ್ಲಿಂದ Raichur district Devadurga land acquisition officer ಆಗಿ, ಅಲ್ಲಿಂದ ಬಾಗಲಕೋಟೆ ಕಮಿಷನರ್ ಆಗಿ, ಅಗೇನ್ ದಾವಣಗೆರೆಗೆ ಬಂದೆ DTI principal ಆಗಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅಲ್ಲಿಂದ ಮತ್ತೆ ಗದಗ ಹೋದೆ, ಗದಗಿಂದ ಅಗೇನ್ ಬಿಜಾಪುರ ಹೋದೆ, ಬಿಜಾಪುರದಿಂದ ಮತ್ತೆ ಗದಗ ಬಂದಿದ್ದೀನಿ. ಮತ್ತು ಅಲ್ಲಿಂದ ಧಾರವಾಡ ಹೋಗಿದ್ದೀನಿ, ಬಳ್ಳಾರಿ ಹೋಗಿದ್ದೀನಿ. ಸುಮಾರು ತಹಸೀಲ್ದಾರು, AC, ADC, commissioner ಆಗಿ, ಕಾರ್ಪೊರೇಷನ್ ಕಮಿಷನರು, ಮುನ್ಸಿಪಾಲ್ಟಿ ಕಮಿಷನರ್ ಆಗಿ, ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿ, ಫುಡ್ DD ಆಗಿ, APMC secretary ಆಗಿ, ಮೆಡಿಕಲ್ ಕಾಲೇಜ್ ಅಡ್ಮಿನಿಸ್ಟ್ರೇಟರ್ ಆಗಿ, ಕುಲಸಚಿವನಾಗಿ ಪ್ರತಿಯೊಂದು ಹುದ್ದೆಗಳನ್ನು ನಿರ್ವಹಿಸಿದ್ದೀನಿ.
ಕೆಲಸ ಮಾಡ್ತಾಯಿದ್ದೀರಿ ಸರ್.
ಅಲ್ಲಿ
ತಾವು ಮುನ್ಸಿಪಾಲ್ಟಿ ಕಮಿಷನರ್ ಇದ್ರಲ್ಲ ಸರ್, ಅಲ್ಲದೊಂದು ಪ್ರಸಂಗ ತಾವು ಅದನ್ನ ನೆನಪು ಮಾಡಿ ಸರ್ ಅದು.
ಅಲ್ಲ, ಅದೇನೇ ಭಾಳಷ್ಟು ಮುನ್ಸಿಪಾಲ್ಟಿ ಅಂತ ಹೇಳಿದ್ರೆ ಅದು ಸರ್ವೀಸಿಗೆ ಬಹಳ ಎತ್ತಿದಂಥ ಕೈ.
ಹಾಂ ಹಾಂ
ಅಲ್ಲಿ ಎಷ್ಟು ಕೆಲಸಗಳಿರ್ತವೆ ಅಂದರೆ ಕಸದ್ದು, ನೀರಿಂದು, ಲೈಟಿಂದು, ಜನಸಾಮಾನ್ಯರಿಗೆ ಬಹಳ ಹತ್ತಿರವಾಗಿರ್ತಕ್ಕಂಥ ಬಹಳ ದೊಡ್ಡ ಹುದ್ದೆ ಯಾವುದು ಅಂದರೆ ಮುನ್ಸಿಪಾಲ್ಟಿ.
Yes sir.
ಅಲ್ಲಿ ಹೋದಾಗ ಜನರು ಎಷ್ಟೋ ತಪ್ಪುಗಳನ್ನು ಮಾಡಿರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ.
ಹಾಂ ಹಾಂ
ನಾವೇ ಹೋಗಿ ಅದನ್ನು ತೋರಿಸಿ ನೋಡಿ ಈ ಥರ ಇದ್ದರೆ ನಾವು ಸಿಂಗಾಪುರ ಮಾಡ್ಬೋದು, ಸಿಂಗಾಪುರದವ್ನು ಬಂದು ನಮ್ಮನ್ನು ನೋಡ್ಕೊಂಡು ಹೋಗ್ಬೋದು, ನಾವು ಯಾಕೆ ಸಿಂಗಾಪುರಗೆ ಹೋಗ್ಕೊಳ್ಬೇಕು, ಅಮೇರಿಕಾ ಹೋಗಿ ಹೊಳ್ಬೇಕು?
ಹಾಂ ಹಾಂ ಎಸ್.
ನಮ್ಮನ್ನು ನಾವು ಸರಿ ಮಾಡ್ಕೊಂಬಿಟ್ರೆ ಎಲ್ಲರೂ ಈಗ ಜನ, ಜನಪ್ರತಿನಿಧಿ ಮತ್ತು ಅಧಿಕಾರಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ನಮ್ಮ ದೇಶನೂ 6 ತಿಂಗಳಲ್ಲಿ ತುಂಬ ದೊಡ್ಡ ಎಲ್ಲ ಫಾರಿನರ್ಸ್ ಬಂದು ನೋಡುವಂಥ ದೇಶ ಆಗ್ತತೆ. ಅಂಥ ವ್ಯವಸ್ಥೆನ ನಾನು ಬಾಗಲಕೋಟೆಯಲ್ಲಿದ್ದಾಗ ಒಂದು 25 ಕಿಲೋಮೀಟ್ರ್ ರಸ್ತೆಯನ್ನು ನಾನು ಮಾಡಿದ್ದೀನಿ. ಆ ಜನನೇ ಇನ್ವಾಲ್ವ್ ಮಾಡಿ ರಸ್ತೆಗಳನ್ನು ನಿರ್ಮಾಣ ಮಾಡಿ ಸುಂದರವಾಗಿ ಇಟ್ಕೊಂಡು ಅದನ್ನ ಬಹುಶಃ ನನಗೆ ಅವಾರ್ಡು ಬಂತು.
ಹಾಂ ಹಾಂ ಹಾಂ
ಬೇರೆ ಬೇರೆ ಅಮೇರಿಕದ ಕನ್ನಡಿಗರು, ಫ್ರಾನ್ಸಿನ ಕನ್ನಡಿಗರು, ಇಂಗ್ಲೆಂಡಿನ ಕನ್ನಡಿಗರು ಆ ವಿಡಿಯೋವನ್ನು ನೋಡಿ ಯೂಟ್ಯೂಬಲ್ಲಿ ನಮ್ಮ ದೇಶ ಹೀಗಿದೆಯಾ ಅನ್ನುವಂಥ ಖುಷಿಯನ್ನು ನನಗೆ ಫೋನ್ ಮಾಡಿ ವ್ಯಕ್ತಪಡಿಸಿದರು.
Very good sir. Sir, ಈಗ ತಾವೊಂದು ಮುನ್ಸಿಪಾಲ್ಟಿದು ಒಂದು ಇದನ್ನೆಲ್ಲ ಚರಂಡಿದೊಂದು ಹೇಳಿ ಅವ್ರಿಗೆ ಅವೇರ್ನೆಸ್ ಮೂಡಿಸಿದ್ರಲ್ಲ ಸರ್, ಅದನ್ನೊಂದು ಹೇಳಿ ಸರ್.
ಹಾಂ, ಒಂದು ಬಾಗಲಕೋಟೆಯಲ್ಲಿ ಬಹಳ ಒಂದು ಕಂಪ್ಲೇಂಟ್ ಇತ್ತು. ಆ ಲೇಡಿ ನಾನು ಮುನ್ಸಿಪಲ್ ಕಮಿಷನರ್ ಅಂತ ಗೊತ್ತಿಲ್ಲ, ನಾನು ಬರ್ಮಡ ಹಾಕ್ಕೊಂಡು ಅಂತ ಹಳೆ ಟೀ ಶರ್ಟ್ ಹಾಕ್ಕೊಂಡು ಹೋಗಿದ್ದೆ, ನಾನೇ ಕ್ಲೀನ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಆ ಲೇಡಿ ಬಂದು, ಹೇ ಬಾಯಲ್ಲಿ ಒಳಗಡೆ ಒಂದು ಸ್ವಲ್ಪ ಬಟ್ಟೆನೂ ಕೊಟ್ಟು ಹೋಗು ಅಂದರು.
ಅಯ್ಯೋ
ಆಮೇಲೆ ಎದುರುಗಡೆ ಮನೆಯವ್ರಿಗೆ ಗೊತ್ತಾಯ್ತು ಇವರು ಮುನ್ಸಿಪಲ್ ಕಮಿಷನರು ಬೇರೆ ಡ್ರೆಸ್ಸಲ್ಲಿ ಬಂದಿದ್ದಾರೆ ಅಂಥೇಳಿ.
ಅಬ್ಬಾ.
ಮತ್ತು ಅವರು ಅವ್ರನ್ನ ಮನೆಯನ್ನು ಎಷ್ಟು ಸ್ವಚ್ಛವಾಗಿ ಇಟ್ಕೊಳ್ಳೋಕೆ ಶುರು ಮಾಡಿದರು ಅಂದರೆ ಅವರು ತಿಳುವಳಿಕೆ ಕೊಟ್ಟು ಬಂದೆ. ಹಾಗೆ ಒಬ್ಬರು ಅಮೇರಿಕಾ ರಿಟರ್ನ್ ಬಾಗಲಕೋಟೆಯಲ್ಲಿದ್ದಾಗ ನಾನು ಕ್ಲೀನ್ ಮಾಡ್ತಾಯಿಲ್ಲ. ನಾನು ಹೇಳಿದೆ, ಅಲ್ಲಿ ಅವರು ಎಲ್ಲ ಚರಂಡಿ ಮೇಲೆ ಕಲ್ಲು ಹಾಕೊಂಡ್ಬಿಟ್ಟಿದ್ದಾರೆ. ಒಬ್ಬ ಪೌರ ಕಾರ್ಮಿಕ, ಭಾಳಷ್ಟು ಜನ ಆಫ್ಟರ್ ಆಲ್ ಒಬ್ಬ ಪೌರ ಕಾರ್ಮಿಕ ಅಂತಾರೆ, ಅವ್ನು ಮಾಡುವಂಥ ಕೆಲಸ ಭಾಳ ದೇವರಿಗೆ ಸಮಾನವಾದಂಥ ಕೆಲಸ, ಅದನ್ನು ಯಾರೂ ಮುಟ್ಟಲ್ಲ.
ಹೌದು, Correct sir.
ನಾವು ನಮಗೆ ಬರೀ ಒಂಚೂರು ಧೂಳು ಬಂದರೆ ನಾವು ಕರ್ಚಿಪ್ ಮುಚ್ಕೊಂತೀವಿ, ಆದರೆ ಆ ಕೊಳಕನ್ನೆಲ್ಲ ತೆಗೆದು ಅದಕ್ಕೆ ಹಾಕುವಂಥ ಪೌರ ಕಾರ್ಮಿಕರಿದ್ದಾರಲ್ಲ, ಅದು ನಾನು ನಿಜಕ್ಕೂ ಕಂಡುಕೊಂಡಂಥ ಸತ್ಯ, ದೊಡ್ಡ ಕೆಲಸ ಅವರು.
ಹೌದು. ಹಾಂ
ಆವಾಗ ನಾನು ಹೇಳಿದೆ, ಆ ಪೌರ ಕಾರ್ಮಿಕರು ಹೇಗೆ ತೆಗಿತಾರೆ, ನೀವೊಂದು ಸ್ವಲ್ಪ ಅಮೇರಿಕದ ಟೆಕ್ನಾಲಜಿನೇ ಯೂಸ್ ಮಾಡಿ ನನಗೆ ಹೇಳ್ಕೊಡಿ, ನಾನು ಅವರು ಸೇರಿ ನಿಮ್ಮದು ಚರಂಡಿ ಕ್ಲೀನ್ ಮಾಡಿಕೊಡ್ತೀವಿ ಅಂದೆ. ಎಲ್ಲ ಚರಂಡಿ ಮುಚ್ಕೊಂಡ್ಬಿಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ
ಅವ್ರಿಗೆ ಅರ್ಥ ಆಯಿತು, ಓಹೋ ಹೋ ಹೋ, ಇದು ತಪ್ಪಿದೆ, ಕಾಲು ಇಡೋಕ್ಕೆ ಜಾಗಿಲ್ಲ, ಚೆಲಿಕೆ ಹೆಂಗೆ ಹಿಡಿಬೇಕು, ಅವನ ಹಾರೆ ಹೆಂಗೆ ಹಿಡಿಬೇಕು ಅಂತ ಅನ್ವತ್ತೆ ಸರ್, ತಪ್ಪಾಗಿದೆ, ನಾನು ಕಾಂಪೌಂಡ್ ಚರಂಡಿ ಮೇಲೆ ಕಟ್ಕೊಂಡಿದ್ದೀನಿ, ಎಲ್ಲ ಮುಚ್ಕೊಂಬಿಟ್ಟಿದ್ದೀನಿ, ನನ್ನಿಂದ ತಪ್ಪಾಗಿದೆ, ನಾನೇ ಕ್ಲೀನ್ ಮಾಡ್ಕೊಳ್ತೀನಿ, ದಯವಿಟ್ಟು ಹೋಗಿ ಸರ್, ನನಗಿದು ಅರ್ಥ ಆಗಿರಲಿಲ್ಲ ಅಂತೇಳಿ ಜನ ನೇರವಾಗಿ ಮಾತಾಡ್ತಾರೆ. ತಾವು ಏನು ತಪ್ಪು ಮಾಡ್ಯಾರೆ ಅನ್ನೋದನ್ನು ಅರ್ಥ ಮಾಡ್ಕೊಂಡ್ರೆ ಇಬ್ಬರು ಪರಸ್ಪರ ಮಾತುಕತೆಯ ಮೂಲಕ. ನನಗೆ ಎಷ್ಟೋ ಸರಿ ಒಂದು ಮೀಟಿಂಗಲ್ಲಿ ಒಂದು ಅಜ್ಜ ಹೇಳಿದರು, ನೀವು ಆಫೀಸರ್ಸ್ಗಳು ಏನು ಮಾಡ್ತೀರಿ, ಫೋಟೋ ಹಾಕ್ಸ್ಕೊಳ್ಳೋಕ್ಕೋಸ್ಕರ ಪೇಪರ್ಗೆ ಹಾಕ್ಸ್ಕೊಳ್ಳೋಕ್ಕಾರ ಬರ್ತಾರೆ. ಅಜ್ಜ ನೀನು ಹೇಳಿದರೆ ನಾನು ತಿದ್ಕೊಳ್ತೀನಿ, ನನ್ನ ನಿನ್ನ ನಡುವೆ ಏನಿದೆ, ನನ್ನ ತಪ್ಪು ನಾನು ತಿದ್ಕೊಳ್ತೀನಿ, ನಿನ್ನ ತಪ್ಪು ನೀ ತಿದ್ಕೊಂಡ್ರೆ ಸರಿ ಆಕತ್ತೆ. ಅದು ನಿಜಕ್ಕೂ ಆ ವಾರ್ಡ್ಗಳು ಎಷ್ಟು ಚೆನ್ನಾಗದು ಅಂದರೆ 25 ಕಿಲೋಮೀಟರ್ ರಸ್ತೆಗಳು ಭಾಳ ಜನ ಕೇಳ್ತಾರೆ ನನಗೆ ಈ ಥರ ಮಾಡ್ಲಿಕ್ಕೆ ಸಾಧ್ಯ ಅಂಥೇಳಿ ಮಾಡಿ ತೋರಿಸ್ತೀನಿ.
ಹಾಂ ಹಾಂ ಅದ್ಭುತವಾದಂಥ ಮಾಹಿತಿಗಳನ್ನು ಕೊಟ್ಟರಿ ಸರ್. ತಾವು ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ಅಲ್ಲಿ ಹೇಗೆ ಸೇವೆ ಮಾಡಬೇಕನ್ನುವುದನ್ನು ತೋರಿಸ್ಕೊಟ್ಟಿರುವಂಥ ಒಂದು ಅಪರೂಪದ ಅಧಿಕಾರಿ ಮತ್ತು ವಿಶೇಷವಾಗಿ ಅವರನ್ನು ಅನುಕರಿಸುವಂಥ ಅಧಿಕಾರಿಯಾಗಿರುವಂಥ SN Rudresh sir ಅವರು ಬಹಳ ಒಳ್ಳೆಯ ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಸರ್.
ಧನ್ಯವಾದಗಳು ಸಿದ್ದೇಶ್.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳಿದರೆ ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.